ನಮಸ್ಕಾರ ಎಲ್ಲರಿಗೂ. ಜಪಮಾಲೆ ಅಂದ್ರೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಆದರೆ ಅದರ ಹಿಂದೊಂದು ದೊಡ್ಡ ಇತಿಹಾಸನೇ ಇದೆ, ಗೊತ್ತಾ? ಇವತ್ತು ನಾವು ಆ ಕಥೆಯನ್ನೇ ನೋಡೋಣ. ಇದು ಕೇವಲ ಒಂದು ಪ್ರಾರ್ಥನೆಯ ಕಥೆಯಲ್ಲ, ಬದಲಿಗೆ ಇತಿಹಾಸದ ದಿಕ್ಕನ್ನೇ ಬದಲಿಸಿದ ಒಂದು ಮಹಾನ್ ಶಕ್ತಿಯ ಕತೆ.
ನೋಡಿ, ಪೋಪ್ ಲಿಯೋ XIII ಅವರ ಈ ಮಾತುಗಳನ್ನ, ಜಪಮಾಲೆ ಅಂದ್ರೆ ಅದು ಅತ್ಯಂತ ಶ್ರೇಷ್ಠ ಪ್ರಾರ್ಥನೆ ಅಂತಾರೆ. ಅಂದ್ರೆ ಕ್ಯಾಥಲಿಕ್ ಸಂಪ್ರದಾಯದಲ್ಲಿ ಇದಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆ ಅನ್ನೋದು ಇದರಿಂದಾನೇ ಗೊತ್ತಾಗುತ್ತೆ. ಇದು ಸುಮ್ಮನೆ ಪದಗಳ ಪುನರಾವರ್ತನೆ ಅಲ್ವೇ ಅಲ್ಲ, ಬದಲಿಗೆ ಎಲ್ಲ ಕೆಡುಕುಗಳಿಗೆ ಒಂದು ಪರಿಹಾರ, ಎಲ್ಲ ಆಶೀರ್ವಾದಗಳಿಗೆ ಒಂದು ಮೂಲ ಅಂತ ನಂಬಲಾಗಿದೆ.
ಸರಿ, ಹಾಗಾದ್ರೆ ಈ ಜಪಮಾಲೆಯ ಕತೆ ಶುರು ಆಗೋದೇ ಒಂದು ದೊಡ್ಡ ಆಧ್ಯಾತ್ಮಿಕ ಸಂಘರ್ಷದಿಂದ. ಧರ್ಮಸಭೆಯ ಒಳಗೇನೆ ಒಂದು ದೊಡ್ಡ ಸವಾಲೆದುರಾಗಿತ್ತು. ಆ ಸವಾಲನ್ನ ಎದುರಿಸೋಕೆ ಒಂದು ಅಸ್ತ್ರವಾಗಿ ಈ ಜಪಮಾಲೆ ಹೇಗೆ ಹುಟ್ಕೊಳ್ತು ಅಂತ ಈಗ ನೋಡೋಣ.
ಹಾಗಾದ್ರೆ ಏನಾಗಿತ್ತು ಆ ಸಮಸ್ಯೆ? ಸುಮಾರು 12ನೇ ಶತಮಾನದಲ್ಲಿ ದಕ್ಷಿಣ ಫ್ರಾನ್ಸ್ನಲ್ಲಿ ಆಲ್ಬಿಜೆನ್ಸಿಯನ್ ಅಂತ ಒಂದು ನಂಬಿಕೆ ತುಂಬಾನೇ ವೇಗವಾಗಿ ಹರಡ್ತಾ ಇತ್ತು. ಅವರ ಪ್ರಕಾರ ನಾವು ಕಾಣೋ ಈ ಭೌತಿಕ ಜಗತ್ತು ಕೆಟ್ಟದ್ದು, ಇದನ್ನ ಸೃಷ್ಟಿಸಿದ್ದು ಒಬ್ಬ ಕೆಟ್ಟ ದೇವರು, ಒಳ್ಳೆ ದೇವರು ಸೃಷ್ಟಿಸಿದ್ದು ಆಧ್ಯಾತ್ಮಿಕ ಜಗತ್ತನ್ನ ಮಾತ್ರ ಅಂತ. ಇದು ಕ್ರಿಶ್ಚಿಯನ್ ಧರ್ಮದ ಮೂಲ ಬೋಧನೆಗಳಿಗೆ ವಿರುದ್ಧವಾಗಿತ್ತು.
ಈ ಪರಿಸ್ಥಿತಿಯನ್ನ ಸರಿಪಡಿಸೋಕೆ ಅಂತ ಸೇಂಟ್ ಡೊಮಿನಿಕ್ ಅನ್ನೋ ಒಬ್ಬ ಧರ್ಮ ಪ್ರಚಾರಕರು ಮುಂದೆ ಬರ್ತಾರೆ. ಅವರು ತುಂಬಾ ಪ್ರಯತ್ನ ಪಡ್ತಾರೆ, ಜನರ ಜೊತೆ ಚರ್ಚೆ ಮಾಡ್ತಾರೆ, ಬೋಧನೆ ಮಾಡ್ತಾರೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಈ ನಂಬಿಕೆಯ ಹರಡುವಿಕೆಯನ್ನ ತಡೆಯೋಕೆ ಅವರಿಂದ ಸಾಧ್ಯ ಆಗ್ತಿರ್ಲಿಲ್ಲ.
ಇಲ್ಲೇ ನೋಡಿ, ಕಥೆಗೆ ಒಂದು ದೊಡ್ಡ ಟ್ವಿಸ್ಟ್ ಸಿಗೋಡು. ಸಂತ ಡೊಮಿನಿಕ್ ಅವರು ತುಂಬಾನೇ ಹತಾಶರಾಗಿ ಪ್ರಾರ್ಥನೆ ಮಾಡ್ತಿದ್ದಾಗ ದಂತಕಥೆಯ ಪ್ರಕಾರ ಸ್ವತಃ ಕನ್ಯಾಮರಿಯಂನವರೇ ಅವರಿಗೆ ದರ್ಶನ ಕೊಟ್ಟು ಈ ಸಮಸ್ಯೆಗೆ ಪರಿಹಾರವಾಗಿ ಒಂದು ಆಧ್ಯಾತ್ಮಿಕ ಅಸ್ತ್ರವನ್ನ ಕೊಡ್ತಾರೆ. ಅದೇ ಜಪಮಾಲೆ.
ಇದು ತುಂಬಾನೇ ಇಂಟ್ರೆಸ್ಟಿಂಗ್ ಅಲ್ವಾ? ಜಪಮಾಲೆ ಅನ್ನೋದು ಒಂದೇ ಸಮಯದಲ್ಲಿ ಎರಡು ಬೇರೆ ಬೇರೆ ಅರ್ಥಗಳನ್ನು ಹೊಂದಿದೆ. ಒಂದು ಕಡೆ ಇದೊಂದು ಆಧ್ಯಾತ್ಮಿಕ ಹೋರಾಟದ ಅಸ್ತ್ರ, ಇನ್ನೊಂದು ಕಡೆ ರೋಸ್ರಿ ಅನ್ನೋ ಪದಕ್ಕೆ ಲ್ಯಾಟಿನ್ನಲ್ಲಿ ಗುಲಾಬಿ ತೋಟ ಅಂತ ಅರ್ಥ. ಅಂದ್ರೆ ನಾವು ಮಾಡೋ ಪ್ರತಿಯೊಂದು ಪ್ರಾರ್ಥನೆಯು ದೇವರಿಗೆ ಅರ್ಪಿಸೋ ಒಂದೊಂದು ಆಧ್ಯಾತ್ಮಿಕ ಗುಲಾಬಿ ಹೂವು ಇದ್ದಾಗೆ.
ಸರಿ, ಇದು ಧರ್ಮಭ್ರಷ್ಟತೆಯ ವಿರುದ್ಧದ ಹೋರಾಟದ ಕಥೆಯಾದ್ರೆ ಜಪಮಾಲೆಯ ಇತಿಹಾಸದಲ್ಲಿ ಇನ್ನೊಂದು ಮಹತ್ವದ ಘಟ್ಟ ಇದೆ. ಅದು ಒಂದು ನಿಜವಾದ ಯುದ್ಧದ ಕಥೆ, ಒಂದು ದೊಡ್ಡ ನೌಕಾಯುದ್ಧ. ಅಲ್ಲಿ ಪ್ರಾರ್ಥನೆಯ ಶಕ್ತಿ ಹೇಗೆ ವಿಜಯ ತಂದುಕೊಡ್ತು ಅನ್ನೋದನ್ನೇ ಈಗ ನೋಡೋಣ. ಅದೇ ಪ್ರಸಿದ್ಧ ಲೆಪಾಂಟೋ ಕದನ.
ಕಥೆ ಈಗ 16ನೇ ಶತಮಾನಕ್ಕೆ ಜಿಗಿಯುತ್ತೆ. ಆ ಕಾಲದಲ್ಲಿ ಒಟ್ಟಮನ್ ಸಾಮ್ರಾಜ್ಯ ತುಂಬಾನೇ ಪ್ರಬಲವಾಗಿತ್ತು. ಮೆಡಿಟರೇನಿಯನ್ ಸಮುದ್ರದ ಮೇಲೆ ತಮ್ಮ ಹಿಡಿತ ಸಾಧಿಸ್ತಾ ಯುರೋಪಿನ ಕಡೆಗೆ ವಿಸ್ತರಿಸ್ತಾ ಇದ್ರು. ಇದು ಯುರೋಪಿನ ಕ್ರಿಶ್ಚಿಯನ್ ರಾಜ್ಯಗಳಿಗೆ ಒಂದು ದೊಡ್ಡ ಬೆದರಿಕೆಯಾಗಿತ್ತು.
ಈ ದೊಡ್ಡ ಬೆದರಿಕೆಯನ್ನ ಎದುರಿಸೋಕೆ ಅಂತ ಆಗಿನ ಪೋಪ್ ಪಯಸ್ ವಿ ಅವರು ಹೋಲಿ ಲೀಗ್ ಅಂತ ಒಂದು ಮೈತ್ರಿಕೂಟವನ್ನ ರಚಿಸ್ತಾರೆ. ಇದರಲ್ಲಿ ಸ್ಪೇನ್, ವೆನಿಸ್, ಪೋಪ್ರ ರಾಜ್ಯಗಳು, ಹೀಗೆ ಹಲವು ಕ್ರಿಶ್ಚಿಯನ್ ರಾಜ್ಯಗಳು ಒಂದಾಗಿದ್ವು. ಇವರ ಒಂದೇ ಗುರಿ, ಒಟೋಮನ್ ನೌಕಾಪಡೆಯನ್ನ ಸೋಲಿಸೋದು.
ಈ ದಿನಾಂಕ ಇದು ಇತಿಹಾಸದಲ್ಲಿ ತುಂಬಾನೇ ಮುಖ್ಯವಾದದ್ದು. ಅಕ್ಟೋಬರ್ 7, 1571. ಈ ದಿನದಂದು ಲೆಪಾಂಟೋ ಅನ್ನೋ ಜಾಗದಲ್ಲಿ ಹೋಲಿ ಲೀಗ್ ಮತ್ತು ಒಟೋಮನ್ ಸಾಮ್ರಾಜ್ಯದ ಬೃಹತ್ ನೌಕಾಪಡೆಗಳು ಮುಖಾಮುಖಿಯಾದವು. ಒಂದು ಕಡೆ ಸಮುದ್ರದಲ್ಲಿ ಭೀಕರ ಯುದ್ಧ ನಡೀತಾ ಇತ್ತು. ಸೈನಿಕರು ತಮ್ಮ ಪ್ರಾಣ ಪಣಕ್ಕಿಟ್ಟು ಹೋರಾಡ್ತಾ ಇದ್ರು. ಅದೇ ಸಮಯದಲ್ಲಿ ಪೋಪ್ ಪೈಯಸ್ ವಿ ಅವರು ಇಡೀ ಯುರೋಪಿನ ಜನರಿಗೆ ಒಂದು ಕರೆ ಕೊಟ್ರು, ವಿಜಯಕ್ಕಾಗಿ ಎಲ್ಲರೂ ಜಪಮಾಲೆ ಪ್ರಾರ್ಥಿಸಿ ಅಂತ. ಇದು ಸುಮ್ಮನೆ ಒಂದು ಮನವಿ ಆಗಿರಲಿಲ್ಲ, ಬದಲಿಗೆ ಅವರ ಮುಖ್ಯವಾದ ಯುದ್ಧ ತಂತ್ರವೇ ಆಗಿತ್ತು. ಹಾಗಾದ್ರೆ ಏನಾಯ್ತು? ಆಶ್ಚರ್ಯ ಅಂದ್ರೆ ಹೋಲಿ ಲೀಗ್ ಒಂದು ನಿರ್ಣಾಯಕ ಗೆಲುವನ್ನ ಸಾಧಿಸಿತು. ಎಲ್ಲರೂ ಅಂದುಕೊಂಡಿದ್ದಕ್ಕಿಂತ ದೊಡ್ಡ ವಿಜಯ. ಈ ಗೆಲುವಿಗೆ ಸೈನಿಕರ ಶೌರ್ಯದ ಜೊತೆಗೆ ಲಕ್ಷಾಂತರ ಜನರು ಮಾಡಿದ ಆ ಸಾಮೂಹಿಕ ಜಪಮಾಲೆ ಪ್ರಾರ್ಥನೆಯ ಶಕ್ತಿಯೇ ಕಾರಣ ಅಂತ ಬಲವಾಗಿ ನಂಬಲಾಯಿತು.
ಆ ಒಂದು ಐತಿಹಾಸಿಕ ಗೆಲುವು ಅಲ್ಲಿಗೆ ಮುಗೀಲಿಲ್ಲ. ಅದು ಒಂದು ಹೊಸ ಆಚರಣೆಗೆ, ಒಂದು ಹಬ್ಬಕ್ಕೆ ಕಾರಣವಾಯಿತು. ಇವತ್ತಿಗೂ ಆ ದಿನವನ್ನ ಸ್ಮರಿಸಲಾಗುತ್ತೆ. ಅದೇ ಜಪಮಾಲೆಯ ಹಬ್ಬ. ಅದರ ಬಗ್ಗೆ ಈಗ ತಿಳ್ಕೊಳ್ಳೋಣ. ನೋಡಿ, 1571ರಲ್ಲಿ ಆ ಗೆಲುವಿನ ನೆನಪಿಗಾಗಿ ಪೋಪ್ ಪೈಯಸ್ 5 ಅವರು ನಮ್ಮ ವಿಜಯದ ಮಾತೆಯ ಹಬ್ಬ ಅಂತ ಶುರು ಮಾಡ್ತಾರೆ. ಆಮೇಲೆ 1573ರಲ್ಲಿ ಪೋಪ್ ಗ್ರೆಗೋರಿ 13 ಅವರು ಅದಕ್ಕೆ ಪವಿತ್ರ ಜಪಮಾಲೆಯ ಹಬ್ಬ ಅಂತ ಮರುನಾಮಕರಣ ಮಾಡ್ತಾರೆ. ಕೊನೆಗೆ 1913ರಲ್ಲಿ ಪೋಪ್ ಪೈಯಸ್ 10 ಅವರು ಇದನ್ನ ಅಧಿಕೃತವಾಗಿ ಅಕ್ಟೋಬರ್ 7ನೇ ತಾರೀಕಿನಂದೇ ಆಚರಿಸಬೇಕು ಅಂತ ನಿಗದಿಪಡಿಸ್ತಾರೆ. ಲೆಪ್ಯಾಂಟೋ ಕದನ ನಡೆದ ಅದೇ ದಿನ.
ಸರಿ, ಇದುವರೆಗೂ ನಾವು ಜಪಮಾಲೆಯನ್ನ ಒಂದು ಅಸ್ತ್ರವಾಗಿ ನೋಡಿದ್ವಿ. ಅಂದ್ರೆ ಧರ್ಮಭ್ರಷ್ಟತೆ ವಿರುದ್ಧ ಯುದ್ಧದಲ್ಲಿ ಗೆಲ್ಲೋಕೆ ಬಳಸಿದ ಒಂದು ಸಾಧನವಾಗಿ. ಆದರೆ ಅದರ ನಿಜವಾದ ಆಳವಾದ ಅರ್ಥ ಅದಲ್ಲ. ಅದೊಂದು ಧ್ಯಾನದ ವಿಧಾನ ಕೂಡ. ಅದರ ಆಧ್ಯಾತ್ಮಿಕ ಮಹತ್ವ ಏನು ಅಂತ ಈಗ ನೋಡೋಣ.
ಪೋಪ್ ಪಯಸ್ 12th ಅವರ ಮಾತಲ್ಲೇ ಹೇಳೋದಾದ್ರೆ, ಜಪಮಾಲೆ ಅನ್ನೋದು ಸುವಾರ್ತೆಯ ಸಾರಾಂಶ. ಅಂದ್ರೆ ಬೈಬಲ್ನ ಹೊಸ ಒಡಂಬಡಿಕೆಯ ಇಡೀ ಕಥೆಯನ್ನ ಸಂಕ್ಷಿಪ್ತವಾಗಿ ಹೇಳೋ ಒಂದು ವಿಧಾನ. ಇದರ ಮುಖ್ಯ ಉದ್ದೇಶ ನಮ್ಮ ರಕ್ಷಣೆಯ ಮಹಾನ್ ರಹಸ್ಯಗಳ ಬಗ್ಗೆ ಧ್ಯಾನ ಮಾಡೋದು.
ಜಪಮಾಲೆಯ ರಚನೆಯನ್ನೇ ನೋಡಿದ್ರೆ ಇದು ಅರ್ಥ ಆಗತ್ತೆ. ಇದರಲ್ಲಿ ಯೇಸುವಿನ ಜನನ, ಅವರ ಜೀವನ, ಮರಣ ಮತ್ತು ಪುನರುತ್ಥಾನದ ಪ್ರಮುಖ ಘಟನೆಗಳನ್ನ, ಅಂದ್ರೆ ರಹಸ್ಯಗಳನ್ನ ಧ್ಯಾನಿಸಲಾಗುತ್ತೆ. ಪರಮಪಿತನೇ ಪ್ರಾರ್ಥನೆ, ನಮೋಮರಿಯಾ ಪ್ರಾರ್ಥನೆ, ಪ್ರತಿಯೊಂದಕ್ಕೂ ಅದರದ್ದೇ ಆದ ಮಹತ್ವ ಇದೆ. ಇದು ಯೇಸುವಿನ ಜೀವನವನ್ನ ಮರಿಯಮ್ಮನವರ ಜೊತೆ ಸೇರಿ ಧ್ಯಾನಿಸೋ ಒಂದು ಸುಂದರ ವಿಧಾನ.
ಸರಿ, ಇದೆಲ್ಲ ಹಳೆಯ ಕಥೆಯಾಯಿತು. ಆ ಕಾಲದ ಯುದ್ಧಗಳು, ಆ ಕಾಲದ ಸಮಸ್ಯೆಗಳು. ಆದರೆ ಈ ಆಧ್ಯಾತ್ಮಿಕ ಅಸ್ತ್ರ ಅನ್ನೋ ಕಾನ್ಸೆಪ್ಟ್ ಇವತ್ತಿನ ಕಾಲಕ್ಕೂ ಅನ್ವಯಿಸುತ್ತಾ? ಇಂದಿನ ಜಗತ್ತಿನ ಸವಾಲುಗಳಿಗೆ ಇದು ಹೇಗೆ ಸಂಬಂಧಪಟ್ಟಿದೆ ಅಂತ ನೋಡೋಣ.
ಖಂಡಿತವಾಗಿಯೂ ಅನ್ವಯಿಸುತ್ತೆ. ಜಪಮಾಲೆಯನ್ನ ಆಧ್ಯಾತ್ಮಿಕ ಅಸ್ತ್ರ ಅನ್ನೋ ಕಲ್ಪನೆ ಇವತ್ತಿಗೂ ಜೀವಂತವಾಗಿದೆ. ಅಂದು ಧರ್ಮವಿರೋಧಿಗಳ ವಿರುದ್ಧ, ಶತ್ರುಗಳ ವಿರುದ್ಧ ಹೋರಾಡಕ್ಕೆ ಬಳಸಿದರು. ಇಂದು ಆಧುನಿಕ ಜಗತ್ತಿನ ಕೆಡುಕುಗಳ ವಿರುದ್ಧ ಇದನ್ನ ಬಳಸಲಾಗುತ್ತೆ ಅಂತ ನಂಬಲಾಗುತ್ತೆ.
ಹಾಗಾದ್ರೆ ಇವತ್ತಿನ ಕಾಲದ ಆ ಆಧ್ಯಾತ್ಮಿಕ ಕೆಡುಕುಗಳು ಯಾವುವು? ಲಿಸ್ಟು ದೊಡ್ಡದಿದೆ. ಯುದ್ಧ, ಭ್ರಷ್ಟಾಚಾರ, ಸಮಾಜದಲ್ಲಿ ನೈತಿಕತೆ ಕುಸಿತ, ದ್ವೇಷದಿಂದ ನಡೆಯೋ ಅಪರಾಧಗಳು, ಬಡತನ, ಹೀಗೆ ಇನ್ನೂ ಎಷ್ಟೋ ಸಮಸ್ಯೆಗಳಿದೆ. ಇವೆಲ್ಲವನ್ನೂ ಆಧ್ಯಾತ್ಮಿಕ ದೋಷಗಳು ಅಂತ ಪರಿಗಣಿಸಿ ಇವುಗಳ ವಿರುದ್ಧ ಹೋರಾಡೋಕೆ ಪ್ರಾರ್ಥನೆ ಒಂದು ಮಾರ್ಗ ಅಂತ ಹೇಳಲಾಗುತ್ತೆ.
ಇಲ್ಲಿರೋ ಮೂಲ ಸಂದೇಶ ತುಂಬಾನೇ ಸರಳ. ಜಗತ್ತಿನಲ್ಲಿರೋ ಸಮಸ್ಯೆಗಳನ್ನ ನೋಡಿ ಬರೀ ಟೀಕೆ ಮಾಡೋದ್ರಿಂದ, ದೂಷಿಸೋದ್ರಿಂದ ಏನೂ ಬದಲಾಗಲ್ಲ. ಬದಲಾಗಿ ಪ್ರಾರ್ಥನೆಯ ಮೂಲಕ ಮನಸ್ಸಿನ ಬದಲಾವಣೆಯಾಗಬೇಕು. ಆ ಮೂಲಕವೇ ನಿಜವಾದ ಪರಿಹಾರ ಸಾಧ್ಯ ಅನ್ನೋದು ಇದರ ಹಿಂದಿನ ನಂಬಿಕೆ.
ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಇದನ್ನು ಮುಗಿಸೋಣ. ಇವತ್ತಿನ ಜಗತ್ತು ಹೇಗಿದೆ? ಸದಾ ಮೊಬೈಲ್, ನೋಟಿಫಿಕೇಶನ್ಸ್ಗಳು, ಗದ್ದಲ, ನಮ್ಮ ಗಮನ ಸದಾ ಚದುರಿ ಹೋಗಿರುತ್ತೆ. ಇಂಥ ಒಂದು ಜಗತ್ತಿನಲ್ಲಿ ಒಂದು ಕಡೆ ಶಾಂತವಾಗಿ ಕುಳಿತು ಏಕಾಗ್ರತೆಯಿಂದ ಧ್ಯಾನ ಮಾಡೋ ಈ ಪ್ರಾಚೀನ ಪದ್ಧತಿಗೆ ನಿಜವಾದ ಶಕ್ತಿ ಇದೆಯಾ? ಇದರ ಶಕ್ತಿ ಎಷ್ಟಿರ್ಬೋದು? ಇದ್ರ ಬಗ್ಗೆ ಯೋಚಿಸಬೇಕಾದ ಸಮಯ ಇದು.